ಚಿಕ್ಕಬಳ್ಳಾಪುರ ಜಿಲ್ಲೆ ಶ್ರೀ ಕ್ಷೇತ್ರ ಕೈವಾರದ ಪುರಾಣ ಪ್ರಸಿದ್ಧ ಶ್ರೀ ಸ್ವಾಮಿ ದೇವಾಲಯದ ಬ್ರಹ್ಮ ರಥೋತ್ಸವದ ಅಂಗವಾಗಿ ಅದ್ದೂರಿ ಪೂಜೆಗಳು ನೆರವೇರಿತು ಇದರ ಅಂಗವಾಗಿ ಹನುಮಂತ ವಾಹನೋತ್ಸವವು ನೆರವೇರಿತು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಅಮರನಾರಾಯಣ ಸ್ವಾಮಿ ಉತ್ಸವ ವಿಗ್ರಹಗಳನ್ನು ಸಿಂಹ ವಾಹನದಲ್ಲಿ ಕುಳಿರಿಸಿ ಉತ್ಸವವನ್ನು ನೆರವೇರಿಸಲಾಯಿತು ై శ్రీ నార నారేణ వెంకట జలరమణ ప్రియ కరుణ మగర రమణ ప్రియ కరుణ మగర భక్తరు అధిక సంఖ్యలో పాల్గొలు